ಹ್ಮ್.
ಕಡತಗಳು ತೊಗೊಂಡೋಗೋದು, ತೊಗೊಂಬರೋದು, ವ್ಯವಹಾರಗಳು ಮಾಡೋದು, ಸಾವಿರ ನೋಡಬೇಕು ಅಂತ ಕಟ್ಟಡಗಳ ಹತ್ರ ಹೋಗೋದೆಲ್ಲ ಮಾಡ್ತಾ ಇದ್ದಾರೆ.
ಓಕೆ.
ಇದ್ರ ಬಗ್ಗೆ ತಮಗೆ ಗೊತ್ತಿದೆಯಾ ಗೊತ್ತಿಲ್ವಾ? ನಮಸ್ಕಾರ, ಇದು Suddigara ಸತ್ಯದ ಕೂಗು. ನಿನ್ನೆ ನಾವು ಪ್ರಸಾರ ಮಾಡಿದ್ವಿ, ಗಾಂಧಿನಗರ ವಿಭಾಗದ ಬೇನಾಮಿ ವ್ಯಕ್ತಿಗಳ ಬಗ್ಗೆ ಪ್ರಸಾರ ಮಾಡಿದ್ವಿ. ಅದರ ಬಗ್ಗೆ ಗಾಂಧಿನಗರದ ಕಾರ್ಯಪಾಲಕ ಅಭ್ಯಂತರಾದ ಮುನಿಯಪ್ಪನವ್ರಿಗೆ ಮಾತಾಡೋಣ. ನಿಮ್ಮ ಕಚೇರಿಯಲ್ಲಿ ಅಂದರೆ ಗಾಂಧಿನಗರ ವಾರ್ಡ್ ನಂಬರು ಸಬ್ ಡಿವಿಷನಲ್ಲಿ ರವಿ ಅಂತ ಯಾರಾದರೂ ಕೆಲಸಕ್ಕಿದ್ದಾರಾ?
ರವಿ ಅಂತ ಮೂರ್ ಜನ ಇದ್ದಾರೆ.
ಹಾಂ, ಅಲ್ಲ, ಒಬ್ರು ಬೇನಾಮಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಮಾಹಿತಿ ಅದನ್ನು ಪ್ರಸಾರ ಮಾಡಿದ್ವಿ ನಾವು.
ಯಾವ ರವಿ? ಹಾ ಹಾ.
ಸುಮಾರು ತಿಂಗಳಿಂದ ನಾವು ಅಬ್ಸರ್ವೇಷನ್ ಇದ್ವಿ.
ಹ್ಮ್.
ಅದು ಅವರು ಗುತ್ತಿಗೆ ಆಧಾರದ ಮೇಲೂ ಇಲ್ಲ, ಯಾರೂ ಇಲ್ಲ, ಯಾವುದೇ ರೀತಿಯಲ್ಲಿ BBMP ಆದೇಶನೂ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಕಡತಗಳು ತೊಗೊಂಡೋಗೋದು, ತೊಗೊಂಬರೋದು, ವ್ಯವಹಾರಗಳು ಮಾಡೋದು, ಸಾವಿರ ನೋಡಬೇಕು ಅಂತ ಕಟ್ಟಡಗಳ ಹತ್ರ ಹೋಗೋದೆಲ್ಲ ಮಾಡ್ತಾ ಇದ್ದಾರೆ.
ಓಕೆ.
ಇದ್ರ ಬಗ್ಗೆ ತಮಗೆ ಗೊತ್ತಿದೆಯಾ ಗೊತ್ತಿಲ್ವಾ?
ಇಲ್ಲ, ಗೊತ್ತಿಲ್ಲ, ವಿಚಾರಿಸ್ತೀನಿ, ಎಡಬಲಿ ವಿಚಾರಿಸ್ತೀನಿ.
ವಿಚಾರಿಸಿ. ಆಮೇಲೆ ನಾವು ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಿದ್ದೀವಿ. ಮೇಲೆ ಅಧಿಕಾರಿಗಳು ಗಮನಕ್ಕೆ ಬರೋ ಮುಂಚೆ ತಾವು ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ, ಎಲ್ಲ ಈಗ ಕಚೇರಿಯಲ್ಲಿ ಯಾರು ಅಧಿಕೃತವಾಗಿರ್ತಾರೋ ಅವರೇ ಕಚೇರಿ ಕಡತಗಳನ್ನ ತಗೊಂಡು ಹೋಗ್ಬೇಕು, ತಗೊಂಡ್ಬರ್ಬೇಕು ಅಷ್ಟೇ, ಯಾರು ಕೊಡಲ್ಲ.
ಕ್ರಮ ತಗೋಬೇಕು ಹಾಗೂ ತನಿಖೆ ಮಾಡಬೇಕು. ಯಾರು ಏನು ಯಾವ ಥರ ನಡೀತಾ ಇದೆ ವ್ಯವಹಾರ, ಇದನ್ನು ನಮ್ಮ Suddigara ವಾಹಿನಿ ನೋಡ್ತಾ ಇರುತ್ತೆ, ಅಂದರೆ ಅಬ್ಸರ್ವೇಷನ್ ಮಾಡ್ತಾ ಇರುತ್ತೆ. ಸಾರ್ವಜನಿಕರಿಗೆ ಮತ್ತು ನಮ್ಮ ಗಾಂಧಿನಗರ ಕ್ಷೇತ್ರದ ವಿಭಾಗ ಜನತೆಗೆ ಏನೇನು ನಡೆಯುತ್ತೆ ನಾವು ತೋರಿಸ್ತಾ ಇರ್ತೀವಿ. ನೋಡಲು ಮರೆಯದಿರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.